ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಒಂದು ಊರಿನಲ್ಲಿ ಒಬ್ಬ ರೈತ ಇದ್ದ. ಅವನು ಕಬ್ಬು ಹಾಕಿದ್ದ. ಸ್ವರ್ಗದಿಂದ ದಿನ ಒಂದು ಆನೆ ಬಂದು ಕಬ್ಬುಗಳನ್ನು ತಿಂದು ಹೋಗ್ತಾ ಇತ್ತು. ಬಹಳ ಹಾನಿ ಆಗ್ತಿತ್ತು ಆ ಮನುಷ್ಯನಿಗೆ. ಒಂದು ಸಲ ಆ ಆನೆ ಎಲ್ಲಿಗೆ ಹೋಗ್ತದೆ ನೋಡ್ಬೇಕು ಅಂತ ಹೇಳಿ ಅದರ ಬಾಲ ಹಿಡ್ದ ಅವನ ಮೇಲೆ ಹೋಗಿಬಿಟ್ಟ. ಸ್ವರ್ಗಕ್ಕೆ ಹೋದ. ಅಲ್ಲಿ ಹೋಗಿ ತನ್ನ ದೂರನ್ನ ಇಂದ್ರನಿಗೆ ಹೇಳಿಬಿಟ್ಟ, ನಿಮ್ಮ ಆನೆ ಬಂದು ತಿಂತೆಲ್ಲ ನಮ್ಮ ಕಬ್ಬೆಲ್ಲ ಹಾಳು ಮಾಡಿ ಬಹಳ ಹಾನಿ ಮಾಡ್ತು ಅಂತ. ಕರುಣಾಮಯಿ ಇಂದ್ರ ಅವನಿಗೆ ಒಂದಿಷ್ಟು ಸಂಪತ್ತನ್ನ ಕೊಟ್ಟು, ಆ ಆನೆ ಮರುದಿವಸ ಬರ್ಬೇಕಿದ್ರೆ ಬಾಲ ಹಿಡಿದು ಅದರಲ್ಲೇ ಬಂದ ಅವನ ಕೆಳಗಡೆ ಇಲ್ಲಿ ಬಂದು ಹೇಳ್ಕೊಂಡ. ಆ ಸಂಪತ್ತು ತಗೊಂಡು ಸ್ವಲ್ಪ ಸಮೃದ್ಧ ಆದ. ಆದ್ರೆ ಅವನು ಸರಳವಾದ ವ್ಯಕ್ತಿ ಇದ್ದ. ಸಾಕಷ್ಟು ಜನ ಬಂದು ಕೇಳಿದ್ರು, ನೀನ್ ಹೇಗಪ್ಪ ಶ್ರೀಮಂತನಾದ ಅಂತ. ಸತ್ಯವೇ ಹೇಳಿಬಿಟ್ಟ ಇವರು. ಒಂದು ಆನೆ ಬರ್ತದೆ ಅಪ್ಪ ನಮ್ ಕಬ್ಬು ತಿನ್ನೋದಿಕ್ಕೆ, ಅದ್ರ ಬಾಲ ಹಿಡಿದ ಮೇಲೆ ಹೋಗಿದ್ದೆ, ಅಲ್ಲಿ ಸಿಕ್ತು ಅಂತ ಹೇಳ್ದ. ಆವಾಗ ಊರಿನಿಂದ ಒಂದು 20 ಮನುಷ್ಯರು ತಯಾರಾದ್ರು. ಆನೆಯ ಬಾಲ ಹಿಡ್ಕೊಂಡು ನಾವು ಹೋಗಿ ಸ್ವಲ್ಪ ಸಂಪತ್ತು ತರೋಣ ಅಂತೇಳಿ. ಇವನು ವ್ಯಕ್ತಿ ಸರಳ ಇದ್ದ. ಇವನೇನ್ ಮಾಡ್ಬಿಟ್ಟ, ಆಯ್ತಪ್ಪ ನಾನು ದಿನ ಹೋಗ್ತೀನಿ ಬರ್ತೀನಿ, ನನ್ಗೆ ಗೊತ್ತಿದೆ, ನೀವು ಇವತ್ತು ಹೋಗ್ರಿ ಅಂತ ಹೇಳಿಬಿಟ್ಟ. ಯಾರು ಈ ವ್ಯಕ್ತಿ ಇಲ್ಲೇ ಎದ್ಕೊಂಡ. ಒಂದು 20 ಜನ ಆನೆಯ ಬಾಲವನ್ನು ಹಿಡಿದ್ರು. ಆನೆಯಲ್ಲಿ ಬೇಕಾದಷ್ಟು ಕಬ್ಬು ತಿಂದೆಲ್ಲ ಮಾಡಿ ಮೇಲೆ ಹೋಗೋದಕ್ಕೆ ಪ್ರಾರಂಭ ಮಾಡ್ತು. ಆನೆ ಬಹಳ ಮೇಲೆ ಹೋಗಿತ್ತು. ಅಷ್ಟೊತ್ತಿಗೆ 20ನೇ ಸಂಖ್ಯೆಯ ಕೆಳಗಡೆ ಏನಿದೆ ನೋಡ್ರಿ, ಎಕ್ಕದಂ ಪೂರ ಪೂರ ಕೆಳಗಡೆ, ಬಹಳ ಕೆಳಗಡೆ. ಆ ಕೆಳಗಡೆ ವ್ಯಕ್ತಿ ಅಂದ್ರೆ ಒಬ್ಬರ ಕಾಲು ಹಿಡ್ಕೊಂಡು ಒಬ್ರು ಹೋಗ್ತಿದ್ದಾರೆ. ಮೊದ್ಲಿನವನು ಏನ್ ಹಿಡಿದಾನೆ, ಮೇಲಿನವನು ಆನೆಯ ಬಾಲ ಹಿಡಿದಾನೆ, ಅವನ ಕಾಲನ್ನ ಇನ್ನೊಬ್ಬ ಹಿಡಿದಾನೆ, ಅವನ ಕಾಲು ಇನ್ನೊಬ್ಬ. ಆ ರೀತಿ 20 ಜನ ಹೋಗ್ತಿದ್ರ ಮೇಲೆ. ಕೊನೆಯ ವ್ಯಕ್ತಿ ಏನ್ ಕೇಳ್ದ ಗೊತ್ತಾ, ಮೇಲಿನವನಿಗೆ ಬಾಲ ಹಿಡಿದ್ನಲ್ಲ ಅವನಿಗೆ ಕೇಳ್ದ, ಅಲ್ಲೋ ನೀನ್ ಸ್ವರ್ಗಕ್ಕೆ ಹೋಗ್ತೀಯಲ್ಲ, ಎಷ್ಟು ಸಂಪತ್ತಿ ತರ್ತೀಯ ಅಂತ ಹೇಳಿ ಕೇಳಿಬಿಟ್ಟ. ಬಾಲ ಹಿಡ್ದ ವ್ಯಕ್ತಿ ಹೇಳ್ದ, ಕೈ ಬಿಟ್ಟು ಹೇಳ್ದ, ಇಷ್ಟು ತರ್ತೀನಿ ಅಂತ ಅಂದ. 20ಕ್ಕೆ 20 ಜನ ಕೂಡ ಕೆಳಗಡೆ ಬಿದ್ದು ಕೈಕಾಲು ಮುರ್ಕೊಂಡ್ರು ಅಷ್ಟೇನೆ. ಇದರ ಸಾರಾಂಶ ಏನು ಅಂತಂದ್ರೆ, ಯಾರೋ ಏನೋ ಮಾಡಿ ಸಂಪತ್ತಿ ಪ್ರಾಪ್ತ ಮಾಡಿಕೊಂಡ್ರು ಅಂತ ಹೇಳಿ ಎಲ್ಲರೂ ಅದೇ ರಸ್ತೆಯಲ್ಲಿ ಹೋದ್ರೆ ಆಗೋದಿಲ್ಲ. ಅದಕ್ಕೂ ಅದೃಷ್ಟ, ಪುಣ್ಯ, ಯೋಗ್ಯತೆ ಅದರ ಅವಶ್ಯಕತೆ ಇರುತ್ತದೆ.